ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನ ಯಾವ ಥರ ಆಚರಣೆ ಮಾಡ್ಬೇಕು ಅನ್ನೋ ಬಗ್ಗೆ ಯಾರಾದರೂ ಒಂದೆರಡು ಮಾತು ಮಾಡೋರಿದ್ರೆ ದಯವಿಟ್ಟು ಬಂದು ಮಾತಾಡಬೇಕು. ಯಾವ ಥರ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ತಿಳಿಸಿದ್ರೆ ಆ ಪ್ರಕಾರ ನಾವು ನಡೆಸ್ಕೊಡ್ತೀವಿ ಅಂತ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀವಿ. ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನ ಅದ್ದೂರಿಯಾಗಿ ಮತ್ತು ನಾವು ಆಚರಣೆ ಮಾಡ್ಬೇಕಂತ ನಮ್ಮ ಮನೋಭಾವ. 15 ಬಿಡು, ನಾವು ಇವಾಗ ಸಾಮಾನ್ಯವಾಗಿ ಸಾಂಕೇತಿಕವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತಿಯನ್ನ ಮಾಡ್ಬೇಕಂತ ನಾವು ಅನ್ಕೊಂಡಿದ್ದೀವಿ ಸರ್ಕಾರದ ವತಿಯಿಂದ.
ನೀವು ನಾವು ನೋಡಿಗೆ ಯಾಕೆ ಬರ್ತೇವೆ ಅಂದ್ರೆ ನಿಮ್ಮ ಎಲ್ಲ ಆಫೀಸರ್ ಬರ್ತಾರೆ, ನಾವು ಮಾಡೋದ ನಾವು ಅದು ಮಾಡೇ ಮಾಡ್ತೇವೆ, ವರ್ಷ ಅದು ಮಾಡ್ತೀವಿ. ನೀವು ಹ್ಯಾಂಗೆ ಮಾಡ್ತೀರಿ ಅಂತ ನಮ್ಮ ನೋಡ್ಕೊಂಡು ಬರ್ತೇವೆ ನಾವು.
ಅಣ್ಣವ್ರು, ಈಗ ತಾಲೂಕ್ ಆಫೀಸರ್ ಒಂದಿಷ್ಟು ನಮಗೆ ಗೊತ್ತಿದ್ದವ್ರೆ ಕಾಣಿಸ್ತಾರೆ.
ಸರ್ಕಾರ ವತಿಯಿಂದ ಚಲೋ ಅದು.
ಇವತ್ತು ಹ್ಞೂ ಅಂತಾರೆ, ಅವತ್ತು ತಾಲೂಕ್ ಆಫೀಸರ್ ಒಂದಿಷ್ಟು ಮಂದಿ ಇರಲ್ಲ.
ಯಾರು ಬಂದಿಲ್ಲ
ಅದು ಒಂದು ಸ್ವಲ್ಪ ನೀವು ನೋಡ್ಕೋರಿ. ಹಾಂ, ಯಾಕಂದ್ರೆ ಲಾಸ್ಟ್ ಟೈಮ್ನು ಹೇಳಿದ್ದೇವೆ ತೋರ್ ಸರ್.
ಸ್ಕೂಲ, ಕಾಲೇಜಸ್ ಎಲ್ಲ ಕಡೆ ರಾಣಿ ಚೆನ್ನಮ್ಮನ ಫೋಟೋ ಇಟ್ಟು ಪೂಜೆ ಮಾಡಿದ್ದು ಗ್ರೂಪ್ನೇ ಹಾಕ್ಬೇಕು. ಅದರಂತೆ ತಾಲೂಕ್ ಪಂಚಾಯತಿ ಕಡೆಯಿಂದ ಎಲ್ಲ PDOಗಳಿಗೆ, ಎಲ್ಲ ಗ್ರಾಮ ಪಂಚಾಯತ್ಗಳು ಆಗ್ಬೇಕು.
ಗ್ರಾಮ
ಆಮೇಲೆ ಎಲ್ಲ ಅಂಗನವಾಡಿ ಕೇಂದ್ರದಲ್ಲಿ CDP ಆಫೀಸಿಂದ ಯಾರು ಬಂದಾರೆ, ಎಲ್ಲ ಅಂಗನವಾಡಿ ಕೇಂದ್ರದ ಆಗ್ಬೇಕು.
ಹಾಂ.
ಯಾವುದೇ ಒಂದು ಕಡೆ ಕಂಪ್ಲೇಂಟ್ ಬಂದ್ರೆ ನೀವೇ ರೆಸ್ಪಾನ್ಸ್, ನೀವು ಜವಾಬ್ದಾರಿ ತೊಗೊಂಡಿರ್ತೀರಿ. ನೀವು ಮೇಡಮ್ ಅವ್ರು ಕೇಳಿ ನಿಮಗೆ ಕೇಳ್ತೀವಿ ಒಂದ್ಸಲ. ಸುಮ್ ಸುಮ್ಮನೆ ಅವ್ರು ಯಾರೋ ಒಬ್ರು ಬಂದು ಸರ್ ಅಲ್ಲಿ ಪೂಜೆ ಆಗಿಲ್ಲ, ಇಲ್ಲಿ ಪೂಜೆ ಆಗಿಲ್ಲ ಅಂತ ಅನಿಸ್ಬಾರ್ದು. ಅದಕ್ಕೆ ತಾಲೂಕು ಆಡಳಿತದಿಂದ ಅವತ್ತಿನ ದಿವಸ 23ನೇ ತಾರೀಕಿನ ದಿವಸ ಏನು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಮಾಡ್ತಾ ಇದೀವಿ. ಅವತ್ತಿನ ದಿವಸ ಎಲ್ಲಾ ಸಂಘ ಸಂಸ್ಥೆ ಮುಖ್ಯಸ್ಥರು ಬರಬೇಕು, ಪದಾಧಿಕಾರಿಗಳು ತಾವು ಸಹಿತ ಹೇಳಿ ಸರ್ ತಮ್ಮ ಸಮಾಜ ಬಾಂಧವರಲ್ಲಿ. ಮತ್ತೆ ಎಲ್ಲಾ ತಾಲೂಕು ಅಧಿಕಾರಿಗಳು ನಿಮ್ಮವ್ರು ಹೇಳ್ರಿ, ಇವತ್ತು ನೀವು ಬಂದಂಗ ಅವತ್ತು ಮೀಟಿಂಗ್, ಅವತ್ತು ಫಂಕ್ಷನ್ ನಿಮ್ಮ ಸಾಹೇಬರು ಬರಲಿಲ್ಲ ಅಂದ್ರೆ ಅವ್ರು ಕಿರಿಕಿರಿ ಮಾಡಿ ನಮ್ಗೆ ಗೊತ್ತಿಲ್ಲ ನೋಡಿ ಹೇಳ್ತೀವಿ. ನೀವು ಸುಮ್ ಮೀಟಿಂಗ್ ಅದ, ಅವ್ರ ಪರವಾಗಿ ಬಂದಿರಿ, ಮೀಟಿಂಗ್ ಅದಾಗ ಏನ್ ತೊಗೊಂಡಿರ್ತೀರಿ ಅದ್ರ ಪ್ರಕಾರ ಮಾಡ್ಬೇಕು ಕೆಲಸಗಳು. ಅದು ಆದ ನಂತರ ಅವತ್ತಿನ ದಿವಸ ಫಂಕ್ಷನ್ಗೆ ಅವ್ರಿಗೆ ಕಂಪಲ್ಸರಿ ಅಟೆಂಡ್ ಇರ್ಲಿಕ್ಕೆ ಹೇಳ್ಬೇಕು.
ಮತ್ತೆ ಎಲ್ಲಾ ಇಲಾಖೆಗಳು ಕಡ್ಡಾಯವಾಗಿ ಆಚರಣೆ ಮಾಡ್ಬೇಕ್ರಿ.
ಎಲ್ಲ ಇಲಾಖೆಗಳು ಈ ತಾಲೂಕು ಮಟ್ಟದ ಅಧಿಕಾರಿಗಳಂತ ತಮ್ಮ ಇಲಾಖೆಗಳ ಕಡ್ಡಾಯವಾಗಿ ಪೂಜಾ ಮಾಡಿದ ನಂತರ ನಮ್ಮ ಆಫೀಸ್ ಬರ್ಬೇಕು ಕರ್ಕೊಂಡು ಅವ್ರಿಗೆ.
10 ಗಂಟೆ.
ತಮ್ಮ ಸಿಬ್ಬಂದಿ ಸಹಿತ, ತಮ್ಮ ತಮ್ಮ ಇಲಾಖೆ ಸಿಬ್ಬಂದಿಗಳು ಸಹಿತ ಇಲ್ಲಿ ಈ ಜಯಂತಿ ಕಾರ್ಯಕ್ರಮಕ್ಕೆ ಹಾಜರಿರ್ಬೇಕು.